ಕೊರಪೀಲೆ. ಏ ಎಷ್ಟೆಲ್ಲ ಅದ ಮ್ಯಾಲ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ. ಸೇಡಿಟ್ಟು ನನ್ನ ಮ್ಯಾಲ ಸಟ್ಟಿಲ್ಲ ನಿನ್ನ ಮ್ಯಾಗ ಇರುನೇ ಚಂದಂಗ. ಏ ಮರ್ಯಾದೆ ತೆಗಿಯಾಕ ಮರ್ಯಾದೆ ತೆಗಿಯಾಕ ನಿಂತಾರ ನನಗಲ್ಲ ಬಾಳ ತಿಳದಗದ. ಸುಮ್ಮ ಬಿಟ್ಟೆವ ತಿಳದ ನಿಮ್ಮನ, ಸುಮ್ಮ ಬಿಟ್ಟೆವ ತಿಳದ ನಿಮ್ಮನ, ಸುಮ್ಮ ಬಿಟ್ಟೆವ ತಿಳದ. ಏ ಕೊಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಕಟ್ಟಿ ಬಿಡ್ತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗೆ ಮಾಡ್ ಹೋಗ ಸಂಸಾರ. ಹಾಗೆ ನನ್ನ ದೂರ ಏನ ದೂರ ಓ ಗೆಳೆಯಾರ. ಅಯ್ಯೋ
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡೋಗ ಸಂಸಾರ.
ಸೂರ್ಯ ಚಂದ್ರ ಗ್ರಹ ನಕ್ಷತ್ರ ಎಲ್ಲ ಅವಾಗ ಗುರುತ.
Hello hello.
ಆಕಾಶ ಭೂಮಿ ಎಲ್ಲ ಕೇಳರಿ ಆಗ ಪಂಚಭೂತ.
ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರೆ, ಮೊದಲು ಬಂದು ದಿಮ್ಮ ನೀವಟರಲ್ರಿ. ಈಗ ಮುಂದಿನ ಸಂಧಿ ಘರ್ಷಣ ದಿಮ್ಮ ಬಡಿಕಿಂತ ಮೊದಲು ಘರ್ಷಣ ಕೇಳಿ ಹಾಡಿಕೆ ಮಾಡ್ಬೇಕು ನೀವು. ನೀವಾದ್ರೂ ಅಷ್ಟ, ಯಾಕಂದ್ರೆ ಘರ್ಷಣೆ ಹುಡುಕಾಡಕ್ಕೆ ಟೈಮ್ ಬೇಕಾಗತ್ತಿ. ಸಂದ ಮುಗಿದಂತ್ರ ಹೇಳ್ರಂದ್ರೆ ಅವ್ರಿಗೆ ಟೈಮ್ ಸಿಗುದಿಲ್ಲ. ಯಾಕಂತ ಕೇಳ್ರಿ, ಇಲ್ಲಿ ನಿಮ್ಮ ಜ್ಞಾನದ ತಿಂಡಿ ಗೊತ್ತಾಗಬೇಕಾಗೈತಿ ಇಲ್ಲಿ. ಅದಕ್ಕೆ ಜ್ಞಾನದ ಮರುತಂತ್ರಿ. ಈಗ ಘರ್ಷಣೆ ಒಂದು ರೆಡಿ ಮಾಡ್ಕೊಂಡು ದಿಮ್ ಹುಡುಕಿತ್ತ ಮೊದಲ, ದೇವರ ಕರ್ಕಿತ್ತ ಮೊದಲು ದಿಮ್ ಹುಡುಕಿತ್ತ ಮೊದಲು ಘರ್ಷಣೆ ಹೇಳೇ ನಿಮ್ ದಿಮ್ ಹಿಡಾಕ ಚಾಲು ಮಾಡೋದು. ಈ ಘರ್ಷಣೆ ತಯಾರು ಮಾಡಿಟ್ಕೋರಿ. ಒಟ್ಟು ಹೆಸರಿಟ್ಟ ಘರ್ಷಣೆ ಮಾಡೋದು. ಗಂಡಿಂದ ಶಿವ ಅಂತೇಳಿ ಹೆಸರು ಬಂದಿರ್ಬೇಕು, ಬಂದು ಹೆಸರಿಟ್ಟ ಮಾಡ್ಬೇಕು. ಅದ ಸಾರಾಂಶ ಪೂರ್ತಿ ಇರ್ಲಿ, ಹೆಂಗಾರ ಇರ್ಲಿ, ಒಟ್ಟು ಘರ್ಷಣೆ ಹೆಂಗಿರ್ಬೇಕು, ಹೆಸರಿಟ್ಟ. ನೀವು ಹೆಣ್ಣಿನ ಹೆಸರಿಟ್ಟ ಮಾಡ್ರಿ, ನೀವು ಗಂಡಿನ ಹೆಸರಿಟ್ಟ ಮಾಡ್ರಿ. ಬುಕ್ ಯಾವ್ದು ಬೇಕಾದ್ ನಡಿತೈತಿ. ಈಗ ಪಟ್ಟ ತಕೋರಿ ಸಂತ ನಿಮ್ದು ಫಸ್ಟ್ ಬಂದು ನೀವು ದಿಮ್ ಹಾಕಿರೋದ್ರಿಂದ ನೀವು ಘರ್ಷಣೆ ಕೇಳ್ಬೇಕ್ರಿ. ಮುಂದಿನ ಸಂಧಿ ದಿಮ್ ಹೊಡಿಕಿಂತ ಮೊದಲು ಕೇಳ್ರಂದ್ರೆ ಆ ಘರ್ಷಣೆ ಅಲಾವ್ ಮಾಡ್ತೀವಿ, ಇಲ್ಲಾಂದ್ರೆ ಅಲಾವ್ ಮಾಡಂಗಿಲ್ಲ ನಾವು.
Hello hello
Hello hello
hello hello hello hello
ಏ ಕೊಡಿಸಿದ ಹುಡುಗಿ ಕೊಡಿಸಿದ ಹುಡುಗಿ ಕೊಡಿಸಿದ. ಮೈಕ್ ಚಲೋ.
Hello hello
Hello hello hello hello hello.
hello hello ಏ ಕೊಡಿಸಿದ ಹುಡುಗಿ ಕೊಡಿಸಿದ, ಏ ಕೊಡಿಸಿದ ಕಾಲಿಗೆಜ್ಜೆ, ಕೊಡಿಸಿದ ಕಾಲಿಗೆಜ್ಜೆ ಕೈಯಾರ ಬೆಚ್ಚ ಒಗದೇನ ಒಲಿಯಾಗ.
ಹಾ ಹಲೋ ಹಲೋ.
ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಆ ನಿನ್ನ ತಲೆಯಾಗ. ಏ ಸಿಗರೇಟು ಸೇತೀನಿ, ಶರಣ ಕೊಡ್ತೀನಿ, ಅದು ನಿನಗೆ ಗೊತ್ತೈತೆ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತೆ. ಏ ಮನೆ ದೇವರ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕೆ ಅಳತಿ? ಮೋಸ ಮಾಡಿನಂತ ಯಾಕೆ ಅಳತಿ? ಮೋಸ ಮಾಡಿನಂತ ಯಾಕೆ ಅಳತಿ? ಏ ಕೊಟ್ಟಿದ ಊರಿಗೆ ಬಾದರ ನಿನ್ನ ಕಟ್ಟಿ ಮುಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡೋಗ ಸಂಸಾರ.
ಎಲ್ಲ
ನಾ ದೂರ ಆಗ್ಯನ, ನಾ ದೂರ.
ಅಲ್ಲಲ್ಲ ಗೆಳೆಯಾರ, ಅಲ್ಲಲ್ಲ ಗೆಳೆಯಾರ,
ಯಾರ
ನಿಲ್ಲ ಕಟ್ಟಿ ಬಡಿತಾರ. ಕೊಟ್ಟ ಬಲಿಗೆ ಹೋಗಿ ನೆಟ್ಟಾಗ ಮಾಡಿ ಹೋಗ ಸಂಸಾರ.
ಸೂರ್ಯ ಚಂದ್ರ ಗ್ರಹ ನಕ್ಷತ್ರ ಎಲ್ಲ ಅವಾಗ ಗುರುತ, ಆಕಾಶ ಭೂಮಿ ಎಲ್ಲ ಕೇಳರಿ ಆಗ ಪಂಚಭೂತ. ಏ ಸುಣ್ಣದ ಒಳಗೆ ಉದಿಸಿ ಬಂದ ನಮ್ಮಪ್ಪ ಸಾಕ್ಷಾತ. ಏ ಸುಣ್ಣದ ಒಳಗೆ ಉದಿಸಿ ಬಂದ ನಮ್ಮಪ್ಪ ಸಾಕ್ಷಾತ. ಪರಮ ಜ್ಯೋತಿ ಪರಮಾತ್ಮಾಗ ನಾರಾಯಣ ನಾಮ ಬಂತ, ನಾರಾಯಣ ನಾಮ ಬಂತ. ಬಾಳ ಕೆಟ್ಟ ಸುಲ್ತಾನಪುರ ಹುಡುಗೋರ ಗತ, ಹೆಚ್ಚ ಅಂದರ ಒಂಟು ಮೂರು ಗೆಳತನ ಒಯ್ಯತನ ಹೊತ್ತ.
ಎಲ್ಲ ತಾಕತ್ತ ಎಲ್ಲ ತಾಕತ್ತ. ಹೂವಂದರ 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 ಹೊತ್ತಗೊಂಡ ಹೊತ್ತಲ್ಲ ಹುಡುಗಿಲ್ಲ ಏವ ಹುಡುಗಿಲ್ಲ ಏವ
ಹೊತ್ತ.
ಬಾಳ ಕೆಟ್ಟ
ಓ
ಹುಡುಗನಾಗತ್ತ ಹಾಡಿನ ಬ್ಯಾಲ ಹುಡುಗಿ ನಿಂದು ಇರಬೇಕತ್ತಿತ್ತ.
ನಾರಾಯಣಗ ಆಗ ಸೃಷ್ಟಿ ಮಾಡ್ಬೇಕಂತ ಹಂಬಲ ಆವಾಗ ಆಯ್ತ. ಹಂಬಲದಿಂದ ನೀರ ಕೇಳರಿ ಮೊದಲು ಕೊಟ್ಟಿ ಬಂತ. ಏ ನೀರಿನ ಒಳಗ ಸೃಷ್ಟಿಯ ಬೀಜ ಹಾಕ್ಯಾನ ಆವಾಗ ಸ್ವಂತ. ಏ ನೀರಿನ ಒಳಗ ಸೃಷ್ಟಿಯ ಬೀಜ ಹಾಕ್ಯಾನ ಆವಾಗ ಸ್ವಂತ. ರೂಪ ತಾಳುದಕ್ಕ ನೋಡರಿ ಆಗ 1000 ವರ್ಷ ಆಯ್ತ, 1000 ವರ್ಷ ಆಯ್ತ. ಬಾಳ ಕೆಟ್ಟ ಸುಲ್ತಾನಪುರ ಹುಡುಗೋರ ಘಾತ. ಹೆಚ್ಚ ಅಂದರು ಒಂಟು ಮೂರು ಲಡಕಿನ ಒಯ್ಯತ್ತೇನ ಹೊತ್ತ.
ಹುಡುಗನ ಇವತ್ತ ಲಲಕಿನ ಇವತ್ತ ಆಳಕಟ್ಟ ಸುತ್ತಲ ಪೋರ ಹುಡುಗನಾಗತ್ತ ಹಾಡಿನ ಮೇಲೆ ಹುಡುಗಿ ನಿಂದು ಇರಬೇಕತ್ತಿತ್ತ.
ಆಹಾ, ಏ ನಾರಾಯಣನಿಂದ ಬ್ರಹ್ಮ ದೇವರ ಜನನ ಅವಾಗ ಆಯ್ತ. ಸೃಷ್ಟಿಯ ಕಾರ್ಯ ನೀನೆ ಮಾಡ್ಬೇಕಂತ ಕೇಳಿ ಬಿಟ್ಟನ ಮಾತ. ಏ ಬ್ರಹ್ಮ ದೇವರಿಂದ ಅರಡ ಕೇಳ್ರಿ ಇಬ್ಬಾಗ ಆಯ್ತ.
ಬ್ರಹ್ಮದೇವರ ಆಯ್ತ
ಏ ಬ್ರಹ್ಮ ದೇವರಿಂದ ಅರಡ ಕೇಳ್ರಿ ಇಬ್ಬಾಗ ಆಯ್ತ. ಕೆಳಗಿಂದ ಭೂಮಿ, ಕೆಳಗಿಂದ ಭೂಮಿ, ಮ್ಯಾಲಿಂದ ಆಕಾಶ ಹೆಂಗ ಭಾಗ ಆಯ್ತ. ನಮ್ಮದು ಹೆಂಗ ಭಾಗ ಆಯ್ತ, ನಮ್ಮದು ಹೆಂಗ ಭಾಗ ಆಯ್ತ, ನಮ್ಮದು ಹೆಂಗ ಭಾಗ ಆಯ್ತ. ಏ ಕಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ.
ಕಟ್ಟಿ
ಕೊಟ್ಟ ಮನೆಗೆ ಹೋಗಿ ನೆಟ್ಟಗೆ ಮಾಡೋಗ ಸಂಸಾರ.
ನಿನ್ನ ಚನರಾಗ ತಂದೆ ತಾಯದ
ಹಾಗೆ ನನ್ನ ದೂರ.
ಏಕೆ ಚನರಾಗ ತಂದೆ ತಾಯದ ನಾಗನ ನಾದೋರ ಕಲತೀಲಾಗ ಕರಬೇಕ ಕೈತಿ ಆನಲ್ಲ ಗೆಳೆಯಾರ, ಆನಲ್ಲ ಗೆಳೆಯಾರ.
ಓ
ಹುಟ್ಟಿದವರೆಗೆ ವಾದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಬಲಿಗೆ ಹೋಗಿ ನೆಟ್ಟಗ ಮಾಡೋಗ ಸಂಸಾರ.
ಏ ದೇಶದೊಳಗ ನನ್ನ ಕಾಸ ಸುಲ್ತಾನಪುರ ಆಗೇದ ಪ್ರಖ್ಯಾತ. ಗುರುವ ರಾಮಲಿಂಗ ಬಂದ ನೆನದನು ಜಾಗ ನೋಡಿಸುತ್ತ.
ಏ ರಾಯಬಾಗ ತಾಲೂಕಿನ್ಯಾಗ ಬಿರನಾಳ ಊರ ಆಗ್ಯದ ಪ್ರಖ್ಯಾತ. ಗಡಿ ನೋಡಿ ಕುಸ್ತಿ ಹಿಡ್ಸಾರ ಕೇಳ್ರಿ ಕೇಳ ಹರಿ ಇವತ್ತ. ಏ ಕಂದ ಬಸಮ್ಮ ಪದಗಳ ಬರ್ತಾಳ ಸುರದಂಗ ಮೊತ್ತ,
ಕಂದ ಬಸಮ್ಮ ಪದಗಾಲ ಬರಲಾಳ.
ಸುರದಂಗ ಮೊತ್ತ. ನಾಡ ಮ್ಯಾಲ ಹಾಡು ಬರ್ತು ಗಂಡ ಗಚ್ಚ ಅಂತ, ನಾವೇ ಗಂಡ ಗಚ್ಚ ಅಂತ, ನಾವೇ ಗಂಡ ಗಚ್ಚ ಅಂತ, ನಾವೇ ಗಂಡ ಗಚ್ಚ ಅಂತ. ಅದು ಕಟ್ಟಿಗೆದದು ಇದ್ರೆ ಹೊಡೆದು ಹೊಕ್ಕಿತ್ತಿಟ್ಟೊತ್ತಿಗೆ.
ಏ, ಇದು ಮುರಿದ ಹೆಣ ಕಿಟ್ಕೋರತ್ತನ್ನ.
ಸುಮ್ ಕಬ್ಬಿಣದ ಐತಲ್ಲ, ಅದು ತಡ್ದದ.
ಹೌದೌದೌದು.
ಆ ಬಾಳ ಕೆಟ್ಟ ಸುಲ್ತಾನಪುರ ಹುಡುಗೋರ ಗತ್ತ, ಹಾಡಿನ ಮ್ಯಾಲ ಇರ್ಬೇಕ ಕೊಡುಗೆ ನಿರ್ಣಯ ಚೊತ್ತ.
ಎಲ್ಲ ತಾಕತ್ತ
ಎಲ್ಲ ತಾಕತ್ತ.
ಹೂವಂದರ ಹೂವಂದರ ಹೊಸಬಲ್ಲ ಹೋಗತಿನ ಹುಡುಗಿನ ಏವ ಕನಕಿನ
ಆ, ಏವತ್ತ, ಏ,
ಬಾಳ ಕೆಟ್ಟ ಸುತ್ತಾಲ ಪೋರ ಹುಡುಗನಾಗತ್ತ ಹಾಡಿನ ಬ್ಯಾಲ ಹುಡುಗಿ ನಿಂದು ಇರಬೇಕ ಚಿತ್ತ.
ಆ.